ಹಲೋ ಆತ್ಮೀಯರೇ, ನಮಸ್ಕಾರ. ಮೋಕ್ಷ ಮೀಡಿಯಾಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಯಾವುದೇ ಒಬ್ಬ ವ್ಯಕ್ತಿ ಚರಿತ್ರೆಯನ್ನು ಸೃಷ್ಟಿಸಬೇಕಾದ್ರೆ, ನಿರ್ಮಾಣ ಮಾಡಬೇಕಾದ್ರೆ ಅವನಿಗೆ ಚರಿತ್ರೆ ಗೊತ್ತಿರಬೇಕು. ಈ ಹಿನ್ನೆಲೆಯಲ್ಲಿ ನಾವು ಸಾಹಿತ್ಯ ಚರಿತ್ರೆಯನ್ನು ಸೃಷ್ಟಿ ಮಾಡಬೇಕಾದ್ರೆ, ರೂಪಿಸಬೇಕಾದ್ರೆ ಸಾಹಿತ್ಯ ಚರಿತ್ರೆಯ ಜ್ಞಾನ ಬೇಕಾಗತ್ತೆ. ಚರಿತ್ರೆಯ ಜ್ಞಾನವಿಲ್ಲದವನು ಚರಿತ್ರೆಯನ್ನು ಸೃಷ್ಟಿಸಲಾರ ಅಂತ ಹೇಳ್ತಾರೆ. ಈ ಮಾತು ಪ್ರತಿಯೊಂದು ಕ್ಷೇತ್ರಕ್ಕೆ ಕೂಡ ಅನ್ವಯ ಆಗ್ತಾ ಇದೆ. ಕನ್ನಡ ಸಾಹಿತ್ಯ ವಿಪುಲವಾಗಿ ಬೆಳೆದಿದೆ. ಕನ್ನಡ ಸಾಹಿತ್ಯ ಶ್ರೀಮಂತಿಕೆಯಿಂದ ಕೂಡಿದೆ. ಬರೀ ಪುಟಗಳ ಶ್ರೀಮಂತಿಕೆಯಲ್ಲ, ಹೃದಯಗಳ, ಭಾವಗಳ ಶ್ರೀಮಂತಿಕೆಯಿಂದ ಕೂಡ ಕೂಡಿದೆ. ಪರಿಕಲ್ಪನೆಗಳ, ವಿಚಾರಗಳ, ಆಚಾರಗಳ ಎಷ್ಟೋ ಪರಿಕಲ್ಪನೆಗಳಿಂದ ಕನ್ನಡ ಸಾಹಿತ್ಯ ಚರಿತ್ರೆ ಸಂಪದ್ಭರಿತವಾಗಿದೆ. ಇಂತಹ ಸಾಹಿತ್ಯ ಚರಿತ್ರೆ ಉದ್ಭವಿಸಬೇಕಾದ್ರೆ ಎಷ್ಟೋ ಶತಮಾನಗಳನ್ನು ತೆಗೆದುಕೊಂಡಿದೆ. ನಮಗೆ ಈಗ ಸಿಕ್ಕಿರುವ ಚರಿತ್ರೆಯ ಪ್ರಕಾರ ಯುಗೋತ್ತರ 1ನೇ ಶತಮಾನದಲ್ಲಿ ಶಾಸನಗಳ ರೂಪದಲ್ಲಿ ಪ್ರಾರಂಭವಾಯಿತು ಅಂತ ಹೇಳ್ತಾರೆ. ಆದರೆ ಶಾಸನಗಳು ನಮಗೆ ಸ್ಪಷ್ಟವಾಗಿ ಸಿಗುವುದು 4ನೇ ಶತಮಾನದಲ್ಲಿ. ಅದಕ್ಕಿಂತ ಮೊದಲು ಕೂಡ ಕನ್ನಡ ಸಾಹಿತ್ಯ ಇರ್ಬೋದು. ಯಾಕಂದರೆ ಅಶೋಕ ಶಿಲಾಶಾಸನಗಳನ್ನು ಮಸ್ಕಿ, ಕೊಪ್ಪಳ ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿ, ಇನ್ನಿತರ ಭಾಗಗಳಲ್ಲಿ ಕೆತ್ತಿಸಿದ್ದಾನೆ. ಅದಲ್ಲದೆ ಅಶೋಕ ಚಕ್ರವರ್ತಿ ಗುಲ್ಬರ್ಗದ ಸನ್ನತಿಯಲ್ಲಿ ವಾಸವಾಗಿದ್ದ ಕೆಲವು ದಿನಗಳಂತೂ ಕೂಡ ಹೇಳ್ತಾರೆ. ಇಂಥ ಸ್ಥಿತಿಯಲ್ಲಿ ವಾಸವಾಗಿರ್ತಕ್ಕಂಥ ಅಶೋಕ ಅವನ ಸಾಮ್ರಾಜ್ಯ ಅನೇಕ ಕಡೆ ವಿಸ್ತರಣೆಗೊಂಡಿತ್ತು. ಆ ವಿಸ್ತರಣೆಗೊಂಡಾಗ ಅಲ್ಲಿ ಸಾಹಿತ್ಯ ಕೂಡ ಸೃಷ್ಟಿಯಾಗಿರ್ಬೋದು ಅನ್ನೋ ಒಂದು ಪರಿಕಲ್ಪನೆ. ಆದರೆ ಬೌದ್ಧ ಕಾಲದ ಸಾಹಿತ್ಯ ನಮಗೆ ಸಿಗ್ತಾ ಇಲ್ಲ. ಈ ಬೌದ್ಧ ಕಾಲದ ಸಾಹಿತ್ಯ ನಮಗೆ ಸಿಗಬೇಕಾದ್ರೆ ಅದರ ಬಗ್ಗೆ ಚೆನ್ನಾಗಿ ಸಂಶೋಧನೆ ಆಗಬೇಕಾಗತ್ತೆ.
Everywhere.
ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನೋಡಿದಾಗ ನಿಮಗೆ 4 ಮತ್ತು 5ನೇ ಶತಮಾನದಿಂದ ಕನ್ನಡ ಸಾಹಿತ್ಯ ಚರಿತ್ರೆಯ ಇತಿಹಾಸವನ್ನು ನಾವು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ನೋಡಿದಾಗ ಕನ್ನಡ ಸಾಹಿತ್ಯ ಶ್ರೀಮಂತವಾಗಿ ಬೆಳೆದಿದ್ದು 8, 9, 10, 11, 12, 13, 14, 15, 16 ಮತ್ತು 17ನೇ ಶತಮಾನದಿಂದ ಅಂತ ಹೇಳ್ಬೋದು. ನಂತರದಲ್ಲಿ ಕೂಡ ಕನ್ನಡ ಸಾಹಿತ್ಯ ಚರಿತ್ರೆ ಬೆಳವಣಿಗೆಯಾಗಿದೆ. ಆದರೆ ಅದು ಸಾಹಿತ್ಯದ ಬೇರೆ ಬೇರೆ ಪ್ರಕಾರಗಳನ್ನು ವಿಸ್ತೃತಗೊಳಿಸಿದೆ ಅಂತ ಹೇಳ್ಬೋದು. ಕನ್ನಡ ಸಾಹಿತ್ಯಕ್ಕೆ ಈಗಲೂ ಒಂದು ವಿಶಿಷ್ಟತೆ ಇದೆ, ಈಗಲೂ ಕೂಡ ತನ್ನತನವಿದೆ. ಆಧುನಿಕ ಕಾಲದಲ್ಲಿದ್ದರೂ ಕನ್ನಡ ಸಾಹಿತ್ಯ ಚರಿತ್ರೆ ಪರಂಪರೆಯನ್ನು ಬಿಟ್ಟುಕೊಟ್ಟಿಲ್ಲ. 8 ಜನ ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಒಂದೇ ಒಂದು ಭಾಷೆ ಅಂದರೆ ಕನ್ನಡ ಭಾಷೆ ಭಾರತದಲ್ಲಿ. ಅದರ ಬಗ್ಗೆ ನಮಗೆ ಹೆಮ್ಮೆ ಇದೆ ಅನ್ನೋ ಅಂಥ ಶ್ರೀಮಂತವಾದ ಚರಿತ್ರೆಯನ್ನು ಒಳಗೊಂಡಿರ್ತಕ್ಕಂಥ ಕನ್ನಡ ಸಾಹಿತ್ಯ ಚರಿತ್ರೆ ನಮ್ಮೆದುರಿಗೆ ತನ್ನದೇ ಆದ ನೀತಿ ನಿಲುವುಗಳನ್ನು ಸ್ಪಷ್ಟಪಡಿಸ್ತಾ ಇದೆ. 8ನೇ ಶತಮಾನದಲ್ಲಿ ಆಗಲೇ ಲಕ್ಷಣ ಗ್ರಂಥ ಬಂದ್ಬಿಟ್ಟಿತ್ತು. 9ನೇ ಶತಮಾನದಲ್ಲಿ, 8-9ರ ಶತಮಾನದ ಸುಮಾರಿಗೆ ನೃಪತುಂಗನ ಕೃತಿ ಅದಾಗಲೇ ಬಂದ್ಬಿಟ್ಟಿತ್ತು. ಕವಿರಾಜ ಮಾರ್ಗ ಅದಾಗಲೇ ರಚಿತವಾಗಿತ್ತು. ಅಂದರೆ ಆ ಲಕ್ಷಣ ಕೃತಿಯನ್ನು ಆ ಕಾಲದಲ್ಲಿ ಬರೀಬೇಕಾದ್ರೆ ಕನ್ನಡ ಸಾಹಿತ್ಯ ಅದಾಗಲೇ ಒಂದು ಮಟ್ಟಕ್ಕೆ ಪ್ರಬುದ್ಧತೆಯನ್ನು ಪಡೆದಿತ್ತು ಅಂತ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ನೋಡಿದಾಗ ನಂತರದಲ್ಲಿ ಅನೇಕ ಕವಿಗಳು ಬರ್ತಾರೆ, ವಿಶೇಷವಾಗಿ ಪಂಪನಂಥ ಕವಿಗಳು. ಆ ಪಂಪನ ಯುಗ ಪ್ರಾರಂಭ ಆಗುತ್ತೆ. ನಂತರ ಅದು ಹಾಗೆ ಮುಂದುವರಿಯುತ್ತೆ. 11ನೇ ಶತಮಾನದಲ್ಲಿ ಈ ಎಷ್ಟೋ ಜನ ಕವಿಗಳಾಗೋಗ್ತಾರೆ. ಅದರಲ್ಲಿ ಶಾಂತಿನಾಥ ಕವಿ ಕೂಡ ಒಬ್ಬರು. ಶಾಂತಿನಾಥ ಕವಿ ಯುಗೋತ್ತರ 1068ಕ್ಕಿಂತ ಮೊದಲು ಜನಿಸಿದ್ರು ಅಂತ ಹೇಳ್ತಾರೆ. ಅವರ ಹುಟ್ಟು ಸಾವುಗಳ ಬಗ್ಗೆ ಸ್ಪಷ್ಟವಾದ ನಿಖರವಾದ ಮಾಹಿತಿ ಸಿಗ್ತಾ ಇಲ್ಲ. ಅವರ ಕೃತಿ, ಕಾವ್ಯಕೃತಿ ಸುಕುಮಾರ ಚರಿತಂ ಭಾಳ ಪ್ರಸಿದ್ಧವಾಗಿತ್ತು. ಅದು ಒಂದು ಮಾಸ್ಟರ್ ಪೀಸ್ ಅಂತ ಹೇಳ್ಬೋದು. ಆ ಸುಕುಮಾರ ಚರಿತ್ರೆಯ ಹಿನ್ನೆಲೆಯಲ್ಲಿ ನಾವು ಶಾಂತಿನಾಥ ಕವಿಯನ್ನು ನೋಡಬೇಕಾಗತ್ತೆ. ಶಾಂತಿನಾಥ ಕವಿ ಸಹಜವಾದ ಕವಿ, ಸರಳವಾದ ಕವಿ ಮತ್ತು ಸಜ್ಜನಿಕೆಗೆ ಹೆಸರಾದ ಕವಿ. ಆ ಶಾಂತಿನಾಥ ಕವಿ ಚಾಲುಕ್ಯ ಚಕ್ರವರ್ತಿ ಭುವನೈಕ್ಯ ಮಲ್ಲನ ಪಸಾಯಿತ ರಾಜ ಲಕ್ಷ್ಮಣನಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿರ್ತಾನೆ ಅವರ ತಂದೆ. ಅವನು ಆ ಆಸ್ಥಾನದ ಕವಿ ಕೂಡ ಆಗಿರ್ತಾನೆ. ಕವಿಯ ತಂದೆಯ ಹೆಸರು ಸತ್ಯರತ್ನಾಕರ ಗೋವಿಂದರಾಜು ಅಂತ ಹೇಳ್ತಾರೆ. ತಾಯಿ ಹೆಸರು ನಮಗೆ ಅದರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ಇದೆಲ್ಲ ಹಿಂದಿನ ಕವಿಗಳಲ್ಲಿ ಇದು ಸಾಮಾನ್ಯವಾಗಿರ್ತಕ್ಕಂಥ ಕೆಲಸ. ಯಾಕಂದರೆ ಅವರು ತಮ್ಮ ಹೆಸರಿಗೆ ಮಹತ್ವ ಕೊಡಲಿಲ್ಲ, ತಮ್ಮ ಕೃತಿಗೆ ಮಹತ್ವ ಕೊಡ್ತಾ ಇದ್ದಾರೆ. ಹೀಗಾಗಿ ಒಬ್ಬ ವ್ಯಕ್ತಿಯ, ಕವಿಯ ಕೃತಿ, ಜನನ, ಹುಟ್ಟು, ಸಾವು, ಬದುಕು ಇತ್ಯಾದಿಗಳ ಬಗ್ಗೆ ನಮಗೆ ಅತ್ಯಲ್ಪ ಮಾಹಿತಿ ಅಲ್ಲಿ ಇಲ್ಲಿ ಸಿಗ್ತಾ ಇದೆ. ಹೀಗೆ ಶಾಂತಿನಾಥ ಕವಿ ಕೂಡ ಮಾಹಿತಿ ನಮಗೆ ಅಷ್ಟಕ್ಕಷ್ಟೇ. ಅವನ ಸುಕುಮಾರ ಚರಿತ್ರೆ ಭಾಳ ಪ್ರಸಿದ್ಧವಾದ ಕೃತಿ. ಆ ಸುಕುಮಾರ ಚರಿತ್ರೆಯ ಒಂದು ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ ಸುಕುಮಾರ ಹುಟ್ಟುತ್ತಲೇ ಬಂಗಾರದ ಚಮಚೆಯನ್ನು ಬಾಯಲ್ಲಿಟ್ಟುಕೊಂಡು ಬೆಳೆದಿರ್ತಕ್ಕಂಥ ಕವಿ. ಆ ಸುಕುಮಾರ ಭಾಳ ಸೂಕ್ಷ್ಮ ಜೀವಿ, ಭಾಳ ಭಾವಜೀವಿ. ಅವನ ಸುಖ ಸಂಪತ್ತು ಎಷ್ಟಿತ್ತಂತಂದರೆ, ಅವನಿಗೆ ಗಾದಿ ಮೇಲೆ ಗಾದಿ, ಗಾದಿ ಮೇಲೆ ಗಾದಿ, ಗಾದಿ ಮೇಲೆ ಗಾದಿ, 8 ಗಾದಿಗಳನ್ನು ಹಾಕಿ ಅವುಗಳ ಮೇಲೆ ಅವನನ್ನು ಮಲಗಿಸಿದರೆ ಅವನಿಗೆ ಒಂದು ಹರಳು ಚುಚ್ಚಲಿಕ್ಕೆ ಶುರುವಾಯ್ತಂತೆ. ಆ ಹರಳು ಎಲ್ಲಿದೆ ಅಂತ ನೋಡಿದಾಗ ಅದು ಒಂದನೇ ಗಾದಿ ಇತ್ತಲ್ಲ, ಒಂದನೇ ಗಾದಿಯ ಕೆಳಗಡೆ ಒಂದು ಸಣ್ಣ ಹರಳು ಇತ್ತಂತೆ. ಅಂದರೆ 8 ಗಾದಿ ಮೇಲೆ ಮಲಿಕೊಂಡ್ರೂ ಕೂಡ ಆ ಹರಳು ಚುಚ್ಚಬೇಕಾದ್ರೆ ಅವನ ಮೈ ಮನಸ್ಸು ಎಷ್ಟು ಸೂಕ್ಷ್ಮವಾಗಿರಬೇಕನ್ನೋದನ್ನು ಇದು ವ್ಯಕ್ತಪಡಿಸ್ತಾ ಇದೆ. ಇದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಒಂದು ಪ್ರಸಂಗ. ಅಂದರೆ ಯಾವ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಅವನನ್ನು ಬೆಳೆಸಿರಬೇಕು, ಬೆಳೆದಿರಬೇಕು ಅನ್ನೋದು ನಮಗೆ ಇಲ್ಲಿ ಸ್ಪಷ್ಟವಾಗ್ತಾ ಇದೆ. ಹಾಗೆಯೇ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಆ ಸುಕುಮಾರ ಚರಿತ್ರೆಯಿಂದ ಶ್ರೀಮಂತಗೊಳಿಸಿದ್ದು ಕೂಡ ಶಾಂತಿನಾಥ ದೇಸಾಯಿಯವರ ಅಷ್ಟೇ ಸತ್ಯ. ಶಾಂತಿನಾಥ ದೇಸಾಯಿ ಸಹಜ ಕವಿ, ಸರಳ ಕವಿ, ಜಿನಕವಿ. ಜೈನ ಮತವನ್ನು ಅವಲಂಬಿಸಿದರೂ ಕೂಡ ಅವನು ಕಾವ್ಯ ಧರ್ಮವನ್ನು ಬಿಡಲಿಲ್ಲ, ತನ್ನ ಧರ್ಮವನ್ನು ಕೂಡ ಬಿಡಲಿಲ್ಲ. ಕಾವ್ಯ ಧರ್ಮ ಮತ್ತು ಜೈನ ಧರ್ಮವನ್ನು ಮೇಳೈಸಲಿಕ್ಕೆ ಪ್ರಯತ್ನ ಪಟ್ಟಿರ್ತಕ್ಕಂಥ ಕವಿ. ಈ ಕವಿ ಅನೇಕ ಬಿರುದುಗಳನ್ನು ಪಡೆದಿದ್ದಾನೆ. ಆದರೆ ಅನೇಕ ಬಿರುದುಗಳು ಅವನ ವ್ಯಕ್ತಿತ್ವವನ್ನು ಹೇಳಿಕೊಡ್ತಾ ಇದ್ದಾವೆ. ಸರಳ ಕವಿ, ಸಹಜ ಕವಿ ಇತ್ಯಾದಿ ಇತ್ಯಾದಿ ಬಿರುದುಗಳನ್ನು ಅವನು ಪಡೆದಿದ್ದಾನೆ.
ಈ ಶಾಂತಿನಾಥ ಕವಿಯ ಬೇರೆ ಕೃತಿಗಳ ಬಗ್ಗೆ ನಮಗೆ ಅಷ್ಟೇನು ಮಾಹಿತಿ ಇಲ್ಲ. ಆದರೆ ಸಿಕ್ಕಿರ್ತಕ್ಕಂಥ ಕೃತಿಗಳು ಅದು ಒಂದೇ ಸ್ಪಷ್ಟವಾಗಿರೋದ್ರಿಂದ ಅದರ ಬಗ್ಗೆ ನಾವು ಮಾತಾಡಬೇಕಾಗ್ತದೆ. ಈ ಕನ್ನಡ ಕವಿಗಳ ಬಗ್ಗೆ, ಕನ್ನಡ ಸಾಹಿತಿಗಳ ಬಗ್ಗೆ ಸಾಕಷ್ಟು ಸಂಶೋಧನೆ ಆಗಬೇಕಾಗಿದೆ. ಆ ಸಂಶೋಧನೆಯನ್ನು ಕೈಗೊಳ್ತಕ್ಕಂಥ ಛಲ, ಮನಸ್ಸು, ಅವಕಾಶ, ಸೌಲಭ್ಯಗಳು ಬೇಕೇ ಬೇಕಾಗುತ್ತೆ. ಇದರಲ್ಲಿ ಒಂದು ಕೊರತೆಯಾದರೂ ಕೂಡ ಅಷ್ಟರ ಮಟ್ಟಕ್ಕೆ ಆ ಸಂಶೋಧನೆ ಕೊರತೆ ಆಗುತ್ತೆ. ಈಗ ಎಷ್ಟೋ ಸಲ ಸಂಶೋಧನೆ ಮಾಡ್ತಾರೆ, ಆ ಸಂಶೋಧನೆಯ ದಿಕ್ಕು ದಿಶೆ ಬೇರೆ ಇರ್ತದೆ. ಸಂಶೋಧನೆ ಮೇಲೆ ದಿಕ್ಕು ದಶೆ ಬೇರೆ ಇರಲೇಬೇಕು. ಯಾಕಂದರೆ ಎಲ್ಲರೂ ಒಂದೇ ಥರನಾದ ಸಂಶೋಧನೆ ಮಾಡೋಕ್ಕಾಗಲ್ಲ. ಬೇರೆ ಬೇರೆ ಥರನಾದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಂಶೋಧನೆ ಮಾಡಿ ಕ್ಷೇತ್ರವನ್ನು, ಸಾಮಾಜಿಕ ಕ್ಷೇತ್ರವನ್ನು, ವೈಜ್ಞಾನಿಕ ಕ್ಷೇತ್ರವನ್ನು, ಇನ್ನಿತರ ಕ್ಷೇತ್ರಗಳನ್ನು, ಆರ್ಥಿಕ ಕ್ಷೇತ್ರಗಳನ್ನು ನಾವು ಸಮೃದ್ಧಿಗೊಳಿಸಬೇಕಾಗ್ತದೆ. ಹಾಗೆ ನೋಡಿದಾಗ ಕನ್ನಡ ಸಾಹಿತ್ಯ ಚರಿತ್ರೆ ಬಹಳ ಅಗಾಧವಾದ ಚಿಂತನೆಯನ್ನು ಪಡೆದಿದೆ. ಈಗಲೂ ಕೂಡ ಈ ಶತಮಾನಗಳಲ್ಲಿಯೂ ಕೂಡ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅಭ್ಯಾಸ ಮಾಡದೆ ನಾವು ಮುಂದಡಿ ಇಡಲಿಕ್ಕೆ ಸಾಧ್ಯತೆ ಇಲ್ಲ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರಾರಂಭದಲ್ಲಿ ಶಾಸನಗಳು, ಕಾವ್ಯಗಳು ಕಂಡರೂ ಕೂಡ ನಂತರದಲ್ಲಿ 16, 17 ಆ ಕಾವ್ಯಗಳಲ್ಲಿ ಬೇರೆ ಬೇರೆ ಪ್ರಕಾರಗಳು ರಚಿತವಾದರೂ ಕೂಡ ನಂತರದಲ್ಲಿ 17ನೇ ಶತಮಾನದಲ್ಲಿ ಬೇರೆ ತೆರನಾದ ಕ್ಷೇತ್ರವೇ ತಯಾರಾಗಿತ್ತು. ಎಸ್ಪೆಷಲಿ ಈ ವಾರ್ತೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ, ಮಾಹಿತಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಅನೇಕ ಪತ್ರಿಕೆಗಳು ಉದ್ಭವಿಸಿದವು. ಆ ಪತ್ರಿಕೆಗಳು ಉದ್ಭವಿಸಲಿಕ್ಕೆ ಏನೇ ಕಾರಣ ಇರ್ಬೋದು, ಆದರೆ ಅವು ಒಂದಿಲ್ಲ ಒಂದು ರೀತಿಯಾಗಿ ಕನ್ನಡ ಭಾಷೆಯ ವಿಸ್ತೃತಿಯನ್ನು ಕೊಂಡೊಯ್ಯಲಿಕ್ಕೆ ಸಾಧ್ಯತೆ ಆಯಿತು. ಈಗಲೂ ಕೂಡ ಅನೇಕ ಕವಿಗಳಿದ್ದಾರೆ, ಅನೇಕ ಬರಹಗಾರರಿದ್ದಾರೆ, ಕಾದಂಬರಿಕಾರರು, ಪ್ರಬಂಧಕಾರರು, ವೈಜ್ಞಾನಿಕ ಬರಹಗಾರರು ಇತ್ಯಾದಿ ಇತ್ಯಾದಿ ಎಷ್ಟೋ ಬರಹಗಾರರಿದ್ದಾರೆ. ಆ ಬರಹಗಾರರು ತಮ್ಮದೇ ತನವನ್ನು ಉಳಿಸ್ಕೊಳ್ತಾರೆ, ಉಳಿಸ್ಕೊಳ್ಬೇಕು. ಪ್ರಾರಂಭದಲ್ಲಿ ಯಾವುದೇ ಒಂದು ಅನುಕರಣೆ ಮಾಡಿದರೂ ಕೂಡ ಬರ್ತಾ ಬರ್ತಾ ಆ ಅನುಕರಣೆಯಿಂದ ಆ ಕವಿಗಳು, ಆ ಕೃತಿಕಾರರು ಹೊರಗೆ ಬರಬೇಕಾಗುತ್ತೆ. ಹೊರಗೆ ಬರದಿದ್ದರೆ ಅದು ಅನುಕರಿಸಿದ ಕೃತಿಯಾಗಿಬಿಡುತ್ತೆ. ಹೀಗೆ ಇವತ್ತಿಗೂ ಕೂಡ ನಾವು ಕನ್ನಡ ಸಾಹಿತ್ಯದಲ್ಲಿ ಅನೇಕ ಘಟನೆಗಳನ್ನು, ಅನೇಕ ಕಾರಣಗಳನ್ನು ಕಾಣ್ತಾ ಇದ್ದೇವೆ, ಅನೇಕ ವಿಷಯಗಳನ್ನು ಕಾಣ್ತಾ ಇದ್ದೇವೆ, ಅನೇಕ ಪ್ರಕಾರಗಳನ್ನು ಕಾಣ್ತಾ ಇದ್ದೇವೆ. ಅಂಥ ಪ್ರಕಾರಗಳು ಭಾರತ ಭಾಷೆಯ ಬೇರೆ ಭಾಷೆಗಳಿಲ್ಲ ಅಂತ ಅನಿಸುತ್ತೆ. ಈ ಜಾಗತಿಕ ಭಾಷೆ ಅಂತೇಳಿ ಇವತ್ತೇನು ಕರಿತಾ ಇದ್ರಲ್ಲ, ಆ ಜಾಗತಿಕ ಭಾಷೆ ರೂಪಿತವಾಗೋಕ್ಕಿಂತ ಮೊದಲೇ ಕನ್ನಡ ಸಾಹಿತ್ಯ ಚರಿತ್ರೆ ಭಾಳ ಶ್ರೀಮಂತವಾಗಿತ್ತು ಅನ್ನೋದಕ್ಕೆ ನಮಗೆ ಅನೇಕ ದಾಖಲೆಗಳಿದ್ದಾವೆ. ಅಂದರೆ ಒಂದಿಲ್ಲ ಒಂದು ರೀತಿಯಾಗಿ ಹಿಂದಿನ ಕಾಲದಿಂದಲೂ ಕನ್ನಡಿಗರು ಈ ಸಾಹಿತ್ಯಕ್ಕೆ ಗಂಟು ಬಿದ್ದಿದ್ದಾರೆ. ಈ ಸಾಹಿತ್ಯವನ್ನು ಸೃಷ್ಟಿ ಮಾಡಿ ಕನ್ನಡ ಭಾಷೆಯನ್ನು, ಕನ್ನಡ ಸಾಹಿತ್ಯವನ್ನು, ಕನ್ನಡ ಸಂಸ್ಕೃತಿಯನ್ನು ವಿಜೃಂಭಿಸಿದರಂತೆ ನಾವು ಸ್ಪಷ್ಟವಾಗಿ ಹೇಳ್ಬೋದು. ಈ ಹಿನ್ನೆಲೆಯಲ್ಲಿ ನೋಡಿದಾಗ ನಮಗೆ ಶಾಂತಿನಾಥ ಕವಿ ಕೂಡ ಒಬ್ಬರಾಗ್ತಾರೆ. ಅವರು ಜಿನ ಮತಾವಲಂಬಿ ಆದರೂ ಕೂಡ ಆ ಕಾವ್ಯದಲ್ಲಿ ಜೈನ ಧರ್ಮಕ್ಕೆ ಸಂಬಂಧಿಸಿದಂಥ ಪಾರಿಭಾಷಿಕ ಶಬ್ದಗಳನ್ನು ಉಪಯೋಗ ಮಾಡಿದರೂ ಕೂಡ ಅವರು ಎಲ್ಲೋ ಒಂದು ಕಡೆ ಜನರ ಭಾವನೆಗಳಿಗೆ ಪ್ರತಿಬಂಧಿಸ್ತಾರೆ. ಅದು ಕವಿಯ ಲಕ್ಷಣ. ಕವಿ ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟವನಾಗಿರ್ಬೋದು, ಆದರೆ ಒಂದಿಲ್ಲ ಒಂದು ರೀತಿಯಾಗಿ ಅವನು ಜನಸಾಮಾನ್ಯರ, ಓದುಗರ, ಸಾಹಿತಿಗಳ ರುಚಿಗನುಗುಣವಾಗಿ ಏನು ಮಾಡ್ತಾನೆ, ಅಭಿರುಚಿಗೆ ಅನುಗುಣವಾಗಿ ಅವನು ಸ್ಪಂದಿಸ್ತಾನಲ್ಲ, ಅದು ಭಾಳ ಮುಖ್ಯ ಆಗ್ತದೆ. ಜನಸಾಮಾನ್ಯರ ಹೃದಯಗಳನ್ನು ಮುಟ್ಟುತ್ತಾನಲ್ಲ, ಅದು ಭಾಳ ಮುಖ್ಯವಾಗುತ್ತೆ. ಈ ಜನಸಾಮಾನ್ಯರ ಹೃದಯಗಳನ್ನು ಮುಟ್ಟುವುದು ಬಹಳ ಮುಖ್ಯ. ಆ ಹಿನ್ನೆಲೆಯಲ್ಲಿ ಶಾಂತಿನಾಥ ಕವಿಯವರು ಕೂಡ ಜನಸಾಮಾನ್ಯರ ಹೃದಯವನ್ನು ಮುಟ್ತಾರೆ. ಅಷ್ಟೇ ಅಲ್ಲ, ಸುಕುಮಾರ ಚರಿತಂ ಕಾವ್ಯವನ್ನು ರಚನೆ ಮೂಲಕ ಜನಮನದಲ್ಲಿ ನೆಲೆಯಾಗ್ತಾರೆ. ಈ ಕುರಿತು ಇನ್ನೂ ಸಾಕಷ್ಟು ಸಂಶೋಧನೆಗಳಾಗಬೇಕು, ಸಾಕಷ್ಟು ವಿಚಾರಗಳು ಹೊರಗೆ ಬರಬೇಕು. ಶಾಂತಿನಾಥ ಕವಿಗೆ ಮಾತ್ರ ಅಲ್ಲ, ಇತರ ಕವಿಗಳಿಗೆ, ಇತರ ಬರಹಗಾರರಿಗೂ ಕೂಡ ಸಾಕಷ್ಟು ಸಂಶೋಧನೆಗಳಾಗಬೇಕು. ನಮ್ಮ ಸಾಹಿತ್ಯದ ವಿದ್ಯಾರ್ಥಿಗಳು, ವಿಶೇಷವಾಗಿ ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಗಳು ಆ ಕಡೆ ಆಸಕ್ತಿ ವಹಿಸುವರೇ? ಕನ್ನಡಿಗರು ಅಥವಾ ಇತರರು ಅದರ ಕಡೆ ಆಸಕ್ತಿ ವಹಿಸುವರೇ? ಆಸಕ್ತಿ ವಹಿಸಬೇಕು, ಸಂಶೋಧನೆ ಮಾಡಬೇಕು. ಸಂಶೋಧನೆ ಭಾಳ ವಿರಳ ಆಗ್ತಾ ಇದೆ. ಸಂಶೋಧನೆ ಮಾಡಿದರೂ ಕೂಡ ಅದನ್ನು ಬೇರೆ ರೀತಿಯಲ್ಲಿ ನಾವು ನೋಡ್ತಾ ಇದ್ದೇವೆ. ಆ ಸಂಶೋಧನೆ ನಿಜವಾದ ಸಂಶೋಧನೆಯಾಗಿ ಕನ್ನಡ ಸಾಹಿತ್ಯಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಡಬೇಕು. ಆ ಹಿನ್ನೆಲೆಯಲ್ಲಿ ನಾವೆಲ್ಲ ಪ್ರಯತ್ನ ಪಡಬೇಕು. ಆ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಅಲ್ಪ ಸ್ವಲ್ಪ ಮಟ್ಟಿಗೆ ಹಿಂದುಳಿದರೂ ಕೂಡ ಆ ಸಂಶೋಧನೆಯನ್ನು ಮಾಡಿ ಆ ಕನ್ನಡ ಸಾಹಿತ್ಯ ಚರಿತ್ರೆಯ ಪುಟಗಳನ್ನು ಅರ್ಥಗರ್ಭಿತವಾಗಿ ತುಂಬಬೇಕಾದ್ದು ಬಹಳ ಮಹತ್ವ. ಆತ್ಮೀಯರೇ, ಇನ್ನೂ ಎಷ್ಟೋ ವಿಷಯಗಳಿದೆ. ಎಲ್ಲ ವಿಷಯಗಳನ್ನು ಒಂದೇ ಸಲ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಇದು ನಿಮಗೆ ಕನ್ನಡ ಸಾಹಿತ್ಯ ಚರಿತ್ರೆಯ ಶ್ರೇಣಿ ಆಗಾಗ್ಗೆ ಕೊಡ್ತಾ ಇರ್ತೀನಿ. ಇದು ನಿಮಗೆ ಮನಸ್ಸಿಗೆ ಬಂದಿರಬಹುದು ಅಂತ ನನಗೆ ಅನಿಸ್ತಾ ಇದೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಸಂಧಿಸೋಣ. ನಮಸ್ಕಾರ.